ಜಗಳೂರು ತಾಲೂಕು ಮಾದಿಗ ಸಮಾಜದ ವತಿಯಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇದೇ ಜುಲೈ ಹದಿನೆಂಟರ ಇಪ್ಪತ್ತೆಂಟರಂದು ಜಗಳೂರು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಳ್ಳಲಾಗಿದೆ ಎಂದು ಜಗಳೂರು ತಾಲೂಕು ಅಧ್ಯಕ್ಷ ಎಂ ಬಸವರಾಜ್ ಪಲಗಟ್ಟೆ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಅಂಕ ಗಳಿಸಿದ ಜಗಳೂರು ತಾಲೂಕು ಮಾದಿಗ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಲಾಗುವುದು. ಜುಲೈ ಇಪ್ಪತ್ತೆಂಟರಂದು ಮಧ್ಯಾಹ್ನ ಒಂದು ಗಂಟೆಗೆ ನಡೆಯುವ ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷ ಎಸ್ ಮಂಜುನಾಥ್, ಭದ್ರಾವತಿ ಜಿಲ್ಲಾಧ್ಯಕ್ಷ ಎಚ್ ಸಿ ಮಲ್ಲಪ್ಪ ಸೇರಿದಂತೆ ತಾಲೂಕು ಘಟಕದ ಪದಾಧಿಕಾರಿಗಳು ಭಾಗವಹಿಸಲಿದ್ದಾರೆ ಅಂತ ತಿಳಿಸಿದರು.
ನಮ್ಮವರಿಗೆ ಈ ಪತ್ರಿಕೆ ಮುಖಾಂತರ ಆಹ್ವಾನ ಮಾಡೋಕ್ಕೆ ಬಿಟ್ಟಿದ್ದೀವಿ.
ಎಲ್ಲಿ ಮಾಡ್ತಾ ಇದ್ದೀರಾ?
ಅಂಬೇಡ್ಕರ್ ಭವನದಲ್ಲಿ ಜಗಳೂರು ಜಗಳೂರು ತಾಲೂಕಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಒಂದು ಗಂಟೆಗೆ ಮೇಡಮ್.
ಜಗಳೂರು ತಾಲೂಕು. ಟೈಮಿಂಗ್ಸು?
ಯಾರ್ಯಾರು ಬರ್ತಾರೆ?
ನಮ್ಮ ರಾಜ್ಯಾಧ್ಯಕ್ಷರು ಬರ್ತಾರೆ ಸರ್, ಎಸ್ ಮಂಜುನಾಥ್ ಭದ್ರಾವತಿ ಅವರು.
ಹೆಸರೇನು?
ಆಮೇಲೆ ನಮ್ಮ ಜಿಲ್ಲಾಧ್ಯಕ್ಷ ಎಚ್ ಸಿ ಮಲ್ಲಪ್ಪ ಗಾಂಧಿನಗರ, ದಾವಣಗೆರೆ ಸರ್.
ಎಷ್ಟು ಜನಕ್ಕೆ ಕೊಡ್ತಾ ಇದ್ದೀರಾ?
ಸರ್,
ಎಷ್ಟು ಜನಕ್ಕೆ ಮಾಡ್ತೀರಾ ಪ್ರತಿಭಾ ಪುರಸ್ಕಾರ?
ನಮ್ಮ ಎಷ್ಟು ಜನ ಆದ್ರೂ ಮಾಡ್ತೀವಿ ಸರ್, ಅಷ್ಟು ಇಷ್ಟು ಅಂತ ಏನಿಲ್ಲ ಸರ್.
ಯಾರು S L C P U ಸಿನಾ?
S L C ಮತ್ತು ಪಿ ಯು ಸಿ ಮಕ್ಕಳಿಗೆ ಸರ್, ನಮ್ಮ ನಮ್ಮ ಸಮಾಜದ ಮಕ್ಕಳಿಗೆ
ಇಷ್ಟು ಪರ್ಸೆಂಟೇಜ್ ಅಂತ ಏನಾದ್ರು ಮಾಡಿದ್ದೀರಾ?
ಎಪ್ಪತ್ತೈದು ಪರ್ಸೆಂಟ್ಗಿಂತ ಜಾಸ್ತಿ ತೆಗೆದಂಥ ಮಕ್ಕಳಿಗೆ ಸರ್, ಎಪ್ಪತ್ತೈದು ಪರ್ಸೆಂಟ್ಗಿಂತ ಜಾಸ್ತಿ ತೆಗೆದಂಥ ಮಕ್ಕಳಿಗೆ ಸರ್.
ಎಷ್ಟು?
ದಾವಣಗೆರೆ ತಾಲೂಕು, ಜಗಳೂರು ತಾಲೂಕು ಅಷ್ಟೇನಾ, ಜಿಲ್ಲೆನಾ?
ಅಲ್ಲ, ದಾವಣಗೆರೆ ತಾಲೂಕು ಅಷ್ಟೇ ಅಲ್ಲ, ಜಗಳೂರು ತಾಲೂಕು ಅಷ್ಟೇ. ಹ್ಞೂ, ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು.
ಜಗಳೂರು ತಾಲೂಕು.